ಎಲ್ಲಿದೆ ನ್ಯಾಯ ಎಲ್ಲಿದೆ?
ದೌರ್ಜನ್ಯ ಮಾಡಿದ್ದಾರೆ ಅವರು. ನನ್ಗೆ ಏನ್ ಮಾಡಿದ್ದಾರೆ ಇನ್ಫಾರ್ಮೇಶನ್ ಮಾಡಿಲ್ಲ ಅವರು.
ಮಾಡಿಲ್ಲ. ಐವತ್ತು
ನನಗೇನು ಗೊತ್ತು ಜಾಗ?
ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ಖಾಲಿ ಮಾಡಿದ್ರೆ ಎಲ್ಲೋಗೋದವ್ರು ಅಂತ ದೌರ್ಜನ್ಯವಾಗಿ ಎಲ್ಲ ಹೊಡೆದು ಬಿಟ್ಟು ಹೋಗವ್ರೆ.
ಅವ್ರ ಹೊಟ್ಟೆಗೆ ಅನ್ನ ತಿಂತಾರ, ಬೇರೆ ಏನೋ ತಿಂತಾರ? ಗೌರ್ಮೆಂಟ್ ಅವ್ರ ಅವ್ರ ಅಪ್ಪಂದಷ್ಟೇ, ಬಡವ್ರ ಮಕ್ಕಲ್ಲ.
ಟೈಮ್ ಕೇಳಿದ್ರೆ ಐದು ನಿಮಿಷ ಹತ್ತು ನಿಮಿಷ ಟೈಮ್ ಕೇಳಿದ್ದಾರೆ, ಟೈಮ್ ಕೊಟ್ಟಿಲ್ಲ ಅವರು ನಮಗೆ.
ಮಾತಾಡ್ತಾರೆ, ಯಾರು
ನನ್ನ ತಾಯಿನೇ ಓನರು.
ವಯಸ್ಸಾಗಿದೆ ಪಾಪ, ಮಾಡೋದು ಎಲ್ಲ ನೋಡಿ.
ನಾನು ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ಬಾಡಿಗೆ ಕಟ್ಕೊಂಡು ಹೋಗಿದ್ದೀನಿ.
ಬಡವ್ರ ಮೇಲೆ ಹೆಂಗ್ ಸರ್ ಅದೇ ತೋರಿಸ್ಬೇಕು? ಶ್ರೀಮಂತರ ಮೇಲೆ ತೋರ್ಸಕ್ಕಿಲ್ಲ, ತೋರ್ಸಿದ್ರೆ ನಮ್ಮಂತೆ ಬಡವ್ರ ಮೇಲೆ ತೋರಿಸ್ಬೇಕು ಇವರು.
ಮಾಡ್ಕೊಡ್ತೇನೆ ಸರ್. ಇವತ್ತು ಬುಕ್ಕು ಫೈನಾನ್ಸ್ ಬುಕ್ಕು ಮೂರವೇ ಐತೆ, ನೀನು ಹಾಳಾಗೋಯ್ತೆ.
ಬಡವರಿಂದಲೇ ಗೌರ್ಮೆಂಟ್ ಆಗಿರೋದು.
ಅವ್ರಿಗೆಲ್ಲ ಒಂದು ನೋಟಿಸ್ ಎಲ್ಲ ಕೊಟ್ರೆ ಅವರು ಅಡ್ವಾನ್ಸ್ ರಿಕವರ್ ಮಾಡ್ಕೊಳ್ಳೋದು ಇನ್ನೊಂದು ಮಾಡ್ಬೋದು. ಏಕಾಏಕಿ ಈ ತರ ಹೊಡೆದ್ರೆ ಅವ್ರು ಎಲ್ಲಿಗೆ ಹೋಗೋದು?
ಎಲ್ಲ ಬೋರ್ಡ್ ಎಲ್ಲ ಹೊಡೆದಾಕಿ ಹೋಟ್ಲು ಡ್ಯಾಮೇಜ್ ಮಾಡಿ ಊಟ ಎಲ್ಲ ಲಾಸ್ ಮಾಡಿ ದೌರ್ಜನ್ಯವಾಗಿ ಜೆ ಸಿ ಬಿನ ಹಾಕಿದ್ದಾರೆ. ನಮ್ಮ ತಾಯಿಯಲ್ಲಿ ಭಟ್ರು ಇಲ್ಲಿ ಅಲ್ಲೇ ಇದ್ದಾರೆ, ಅಲ್ಲಿ ತಲೆ ಮೇಲೆ ಬೀಳೋದವರು ಮಾತಾಡ್ಕೊಂಡು.
ಒಳ್ಳೆ ರೌಡಿಸಮ್ ತರ ಮಾತಾಡ್ಕೊಂಡು
ರೋಡಲ್ಲಿ ಅನ್ನದಾನ ಮಾಡ್ತಾ ಇದೀನಿ ಈಗ.
Bengaluru ಶರವೇಗದಲ್ಲಿ ಬೆಳೆಯುತ್ತಿರುವಂತ ನಗರ. ಬೆಂಗಳೂರಿಗೆ ದೇಶದ ವಿವಿಧ ಭಾಗಗಳಿಂದ ಬಂದಂತ ಜನ ಇಲ್ಲಿ ಬದುಕನ್ನ ಕಟ್ಕೊಳ್ತಿದ್ದಾರೆ. ಆದ್ರೆ ಸ್ಥಳೀಯರ ಬದುಕು ಬೀದಿ ಪಾಲಾಗ್ತಾ ಇದೆ. ಅಭಿವೃದ್ಧಿಯ ನೆಪದಲ್ಲಿ ಸ್ಥಳೀಯರನ್ನ ಒಕ್ಕಲೆಬ್ಬಿಸುವಂತದ್ದು, ಯಾವ ಜಮೀನುಗಳನ್ನ ನಾವು ಉಳಿಸ್ಕೊಂಡಿದ್ವೋ ಆ ಜಮೀನುಗಳನ್ನ ಕಸಿದುಕೊಳ್ಳುವಂಥದ್ದು. ಹೌದು, ನಾವು ಅಭಿವೃದ್ಧಿಗೆ ವಿರೋಧಿಗಳಲ್ಲ, ಆದ್ರೆ ಅಭಿವೃದ್ಧಿಯ ನೆಪದಲ್ಲಿ ಇರುವಂತ ಸಣ್ಣ ಪುಟ್ಟ ಜಮೀನುಗಳನ್ನು ಕೂಡ ಕಸಿದುಕೊಳ್ಳುವಂತ ಈ ಒಂದು ಆಡಳಿತಶಾಹಿ ದೌರ್ಜನ್ಯಕ್ಕೆ ಏನ್ ಹೇಳ್ಬೇಕು? ಬಡವರು ಹೊಟ್ಟೆಪಾಡಿಗಾಗಿ ರಸ್ತೆ ಬದಿಗಳಲ್ಲಿ ಹೋಟೆಲ್ಗಳನ್ನ ಹಾಕೊಂಡ್ರೆ ಈಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕೆಲವೊಬ್ಬ ಅಧಿಕಾರಿಗಳು ತಮ್ಮ ದರ್ಪವನ್ನ ತೋರಿಸ್ತಾ ಇದ್ದಾರೆ. ಇಂದು ಮಧ್ಯಾಹ್ನ ಅಂಥದೇ ಒಂದು ದರ್ಪವನ್ನ ಎಲೆಕ್ಟ್ರಾನಿಕ್ ಸಿಟಿಗೆ ಸಮೀಪವಿರುವಂತಹ ಕೋನಪ್ಪನ ಅಗ್ರಹಾರದ ಬಸ್ ನಿಲ್ದಾಣದಲ್ಲಿರುವಂತಹ ವೆಂಕಟೇಶ್ವರ ಥಿಯೇಟರ್ ಬಳಿ ಇದ್ದಂತ ಗೌಡರ ಮಿಲಿಟರಿ ಹೋಟೆಲ್ನಲ್ಲಿ ಇಂದು ಮಧ್ಯಾಹ್ನ ಮಾಡಿದಂತ ಅಡಿಗೆಯನ್ನ ಬೀದಿಗೆ ಎಸೆದ್ರು. ಆ ಒಂದು ಹೋಟೆಲ್ನ ನಾಮಫಲಕಗಳನ್ನ ಕಿತ್ತೆಸೆದ್ರು. ನಮಗೆ ಸ್ವಲ್ಪ ಸಮಯ ಅವಕಾಶ ಕೊಡಿ, ಅದೆಲ್ಲವನ್ನು ಕೂಡ ನಾವೇ ತೆಗೆದುಕೊಳ್ತೇವೆ ಎಂದ್ರು. ಅಂಗಲಾಚಿದ್ರು. ಮಹಿಳೆಯರು ಕಾಲಿಗೆ ಬಿದ್ರು. ಇಲ್ಲಿ.
ಇದ್ದಂತ ಬಿ ಟಿ ಎಲ್ ಅಧಿಕಾರಿಗಳು ದರ್ಪವನ್ನ ತೋರಿಸಿದ್ದಾರೆ. ಈ ಹೆದ್ದಾರಿ ಪ್ರಾಧಿಕಾರದ ಟೋಲ್ ಅಧಿಕಾರಿಗಳಿಗಿರುವಂತ ದುರಹಂಕಾರ ಎಲ್ಲೇ ಮೀರ್ತಾ ಇದೆ. ಇವರು ಹೆದ್ದಾರಿಗೆ ಹೊಂದಿಕೊಂಡಂತೆ ಯಾರು ಬಂಡವಾಳಶಾಹಿಗಳಿದ್ದಾರೆ ಅವರಿಗೆ ಇವರೇ ಬ್ಯಾರಿಕೇಡ್ಗಳನ್ನ ಕಟ್ ಮಾಡಿದ್ದೇನೆ ಅವರಿಗೆ ಕೊಡ್ತಾರೆ. ಆದ್ರೆ ಬಡವರಿಗೆ ಕಿಂಚಿತ್ತು ಕರುಣೆಯನ್ನ ತೋರಿಸದೆ ತಮ್ಮ ದರ್ಪವನ್ನ ತೋರಿಸ್ತಿದ್ದಾರೆ. ಆ ಎಲ್ಲ ದೃಶ್ಯಗಳು ಮತ್ತು ಆ ಅನ್ನವನ್ನ ಇಂದು ಮಾರಾಟಕ್ಕೆ ಮಾಡಲಾಗಿದ್ದಂತಹ ಬಿರಿಯಾನಿಯನ್ನ ಉಚಿತವಾಗಿ ಈ ಹೋಟೆಲ್ನ ಮಾಲೀಕರು ದಾರಿಯಲ್ಲಿ ಬರ್ತಾ ಇದ್ದಂತಹ ಬಡವರಿಗೆ, ಲಾರಿ ಚಾಲಕರಿಗೆ ವಿತರಿಸಿದರು. ಆ ಮೂಲಕ ಮಾನವೀಯತೆಯನ್ನ ತೋರಿಸಿದ್ರು. ಆದ್ರೆ ಇದೇ ಅನ್ನ, ಮುದ್ದೆ, ಬಿರಿಯಾನಿ, ಚಪಾತಿಯನ್ನ ರೋಡ್ಗೆ ಎಸೆದಂತ ಈ ದುಷ್ಟ ಅಧಿಕಾರಿಗಳಿಗೆ ಏನ್ ಹೇಳ್ಬೇಕು? ತಮ್ಮ ದರ್ಪವನ್ನ ಎಲ್ಲೇ ಮೀರ್ತಿದ್ದಾರೆ. ಯಾವುದೇ ಮುನ್ಸೂಚನೆಗಳನ್ನ ಕೊಡದೆ ಇವರು ಈ ದರ್ಪವನ್ನ ತೋರಿಸ್ತಿದ್ದಾರೆ. ಕೊನೆ ಗಳಿಗೆಯಲ್ಲಿ ಬಂದು ಹೌದು ನಾವು ಈ ಹಿಂದೆನೆ ಕೊಟ್ಟಿದ್ವಿ ಅಂತ ತೋರಿಸ್ತಿದ್ದಾರೆ.
ಜಾಗ ನನ್ಗೆ ಗೊತ್ತಾ? ಓನರ್ ಗೊತ್ತದು, ನನ್ಗೇನು ಗೊತ್ತು ಜಾಗ? ಆ ಬಾಯಲ್ಲಿ ಓನರ್ ಗೊತ್ತು, ಹೆದರ್ಕೋಬಾರ್ದು ಸರ್. ವಿಡಿಯೋ ಮಾಡಿ ಸರ್, ಮಾಡಿ. ಏನ್ ಮಾಡ ಎಲ್ಲ ಡ್ಯಾಮೇಜ್ ಮಾಡಿದ್ದಾರೆ. ನಾನು ಹೋಗಿ ಡ್ಯಾಮೇಜ್ ಮಾಡಿದ್ದೀರಿ.
ಸರ್, ನಾವು ಸುಳ್ಳು ಹೇಳ್ತೀವಾ?
ಬನ್ನಿ, ದೌರ್ಜನ್ಯ ಮಾಡ್ತಾ ಇದ್ದೀರಾ?
ನಾವು ಸುಳ್ಳು ಹೇಳ್ತೀವಾ?
ನನ್ನ ಹೋಟ್ಲು ಒಳಗಡೆ ಇದೆ ನನ್ನ.
ಅಂತ ನಾವು ಸುಳ್ಳು ಹೇಳ್ತಾ ಇದ್ದೀವಿ ನೋಡಿ.
ನೀವೇ ಓದಿ ಸರ್, ಬೇಕಾದ್ರೆ ಒಂದ್ಸಲ ಓದಿ, ನೀವೇ ನೀವೇ ಓದಿ.
ಮಾತಾಡ್ತಾರೆ ಯಾರು?
ಹೇಳಿ ಅವ್ರಿಗೆ, ಹೇಳಿ ಮಾತಾಡಕ್ಕೆ ಮಾತಾಡಕ್ಕೆ ಹೇಳಿ.
ಈ ಹಿಂದೆ ಕೊಟ್ಟಿದ್ದಂತ ಸಂದರ್ಭದಲ್ಲಿ ಬೆಳಗ್ಗೆಯೇ ಬಂದು ನೀವಿಲ್ಲ ಅಡಿಗೆ ಮಾಡಬಾರ್ದು, ಇದನ್ನ ತೆರವುಗೊಳಿಸಿ ಅಂತ ಬೆಳಗ್ಗೆ ಹೇಳ್ಬೋದಿತ್ತು. ಈ ಒಂದು ಅಡಿಗೆಯನ್ನ ಮಾಡಿದ ನಂತರ ಇದೆಷ್ಟರ ಮಟ್ಟಿಗೆ ಅನ್ನವನ್ನ ಬೀದಿಗೆ ಹಾಕೋದು ಅನ್ನುವಂಥದ್ದೇ ನಿಮ್ಮ ಪ್ರಶ್ನೆ ಆಗಿದೆ. ಈ ಒಂದು ದೌರ್ಜನ್ಯದ ಹಾಗೆಯೇ ಆ ಜೆ ಸಿ ಬಿ ಯಂತ್ರಗಳ ಮೂಲಕ ಆ ನಾಮಫಲಕಗಳನ್ನು ಕಿತ್ತೆಸೆದಂತ ಆ ಎಲ್ಲ ದರ್ಪದ ಈ ಬಿ ಟಿ ಎಲ್ ಅಧಿಕಾರಿಗಳ ದುರಹಂಕಾರದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ದೌರ್ಜನ್ಯ ಮಾಡಿದ್ದಾರೆ ಅವರು. ನನ್ಗೆ ಏನ್ ಮಾಡಿದ್ದಾರೆ ಅಂದ್ರೆ ಇನ್ಫಾರ್ಮೇಶನ್ ಮಾಡಿಲ್ಲ ಅವರು. ಊಟ ಇದೆ, ನಮ್ಮ ತಾಯಿ ದೌರ್ಜನ್ಯ, ನಮ್ಮ ತಾಯಿ ಇದೆ ಅಲ್ಲಿ ಎಲ್ಲ ಮಾಡಿ ದೌರ್ಜನ್ಯ ಮಾಡಿದ್ದಾರೆ. ನಾವೆಲ್ಲ ಕೇಳಿ ಬಾಡಿಗೆ ಕಟ್ತಾ ಇದ್ದೀವಿ, ಎಲ್ಲ ತನಗಳು ಅನ್ಯಾಯ ಮಾಡಿದ್ದಾರೆ ನೋಡಿ, ಏಕಾಏಕಿ ದೌರ್ಜನ್ಯ.
ಒಂದಿನ ಮುಂಚೆ ಇನ್ಫಾರ್ಮೇಶನ್ ಮಾಡಿಲ್ಲ, ಏನು ಮಾಡಿಲ್ಲ, ದೌರ್ಜನ್ಯವಾಗಿ ಎಲ್ಲ ಹೊಡೆದು ಬಿಟ್ಟು ಹೋಗವ್ರೆ.
ನಾವ್ ಹೇಳಿದ್ವಿ ಸರ್, ಊಟ ಮಾಡಿದ್ವಿ, ಇನ್ಫಾರ್ಮೇಶನ್ ಮಾಡಿಲ್ಲ.
ನಮ್ಗೆಲ್ಲ ನಾವು
ಈ ಹೋಟ್ಲು ನಾನೇ ಸರ್ ದೌರ್ಜನ್ಯ. ಊಟ ಇದೆ, ಊಟ ಫ್ರೀ, ಅನ್ನದಾನ ಮಾಡ್ತೀನಿ. ಹೈವೇ ರೋಡ್ ಹಂಚ್ತೀನಿ ಸರ್ ಇವಾಗ. ಏ, ಎಲ್ಲ ಊಟ ಎತ್ಕೊಂಬರ್ರ. ಇಲ್ಲೇ ಇದೇ ರೋಡಲ್ಲಿ ಊಟ ಹಂಚ್ತೀನಿ ಸರ್, ಫ್ರೀ.
ಲಾಸ್ ಮಾಡವ್ರೆ.
ಊಟ ಎತ್ಕೊಂಬರಪ್ಪ.
ಕಸ್ಟಮರ್ ಇದಾರೆ ಇಲ್ಲಿ, ಕಸ್ಟಮರ್ ಇದಾರೆ.
ನೋಡಿ ನೋಡಿ.
ಐದು ನಿಮಿಷ
ಊಟದ ಊಟ ದೋಸೆ ಎಲ್ಲ ಸ್ವಲ್ಪ ಬಚಾವಾಗಿದೆ ಸರ್.
ಸ್ವಲ್ಪ ಸ್ವಲ್ಪದಲ್ಲಿ ಒಂದು ಒಂದು ಕ್ಷಣದಲ್ಲಿ ಬಚಾವಾಗಿದ್ದಾರೆ ಇವರು.
ನನ್ನ ತಾಯಿಗೆ ಯಾರು ಕಾರಣ? ನನ್ನ ತಾಯಿ ಯಾರು ಕಾರಣ?
ಇವ್ರ ತಾಯಿ ವಯಸ್ಸಾಗಿದೆ ಪಾಪ, ಸ್ವಲ್ಪ ಒಳ್ಳೆಯವರಮ್ಮ ಕೇಳಿ ಹೇಳೋಣ, ಅದು ಕೇಳ್ಬೇಕು ತಾನೆ.
ನನ್ನ ತಾಯಿನೇ ಓನರು. ದೌರ್ಜನ್ಯಗಳು ನಮ್ಮ ತಾಯಿ ಮೇಲೆ.
ಪೊಲೀಸರು ಬಂದು ಕಂಪ್ಲೇಂಟ್ ಕೊಟ್ಬಿಡಿ ನಮ್ಗೆ, ಆಮೇಲೆ ಮಾತಾಡ್ತೀವಿ ಅಂತಂದ್ರು. ಇದು ನೋಡಿ, ಮಣ್ಣು ನೋಡಿ,
ಚಪಾತಿ ಮಾಡೋದು, ಅಡುಗೆ ಮಾಡೋದು
ಚಪಾತಿ ಮಾಡೋದು ಎಲ್ಲ ನೋಡಿ.
ಅಲ್ಲ, ರೋಡಲ್ಲಿದೆ, ಹೋಟ್ಲಲ್ಲಿದೆ ನೋಡಿ, ಏನು ನೋಡಿ.
ಏ ಅವ್ರು ಮಾತಾಡ್ತಾರಪ್ಪ, ನಮ್
ಊಟ ಊಟ ಏನ್ ಮಾಡ್ತಾರೆ? ಊಟ ನಿಂತಿದ್ಯಾ?
ಸ್ಕ್ಯಾನ್ ಮಾಡಿ ಸರ್, ಇದು ಸ್ಕ್ಯಾನ್ ಮಾಡಿ.
ಊಟ ನಿಂತಿದ್ಯಾ? ಊಟ ಊಟ ನಿಂತಿದ್ಯಾ? ಊಟ ಊಟ ಹೇಳಿಲ್ಲ. ಐದು ನಿಮಿಷ, ಐದು ನಿಮಿಷ. ಊಟ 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 ಏನ್ ಮಾಡ್ತಾರೆ? ಊಟ ಊಟ ಏನ್ ಮಾಡ್ತಾರೆ? ಊಟ ಏನ್ ಮಾಡ್ತಾರ?
ಓದೋದೆಲ್ಲ ಒಂದ್ ಮಾತ್ ಕೇಳ್ಬೋದಿತ್ತು, ಒಂದ್ ಮಾತ್ ಕೇಳ್ಬೋದಿತ್ತು. ಯಾರ್ ಕೇಳಿದ್ರಿ? ಯಾರ್ ಕೇಳಿದ್ರಿ?
ಹೌದು, ಹೀಗೆ ಮಹಿಳೆ ಕಣ್ಣೀರಾಗ್ತಾ ಇರುವಂತದ್ದು ಈ ಇಳಿ ವಯಸ್ಸಿನಲ್ಲೂ ಕೂಡ ಸ್ವಾವಲಂಬಿ ಬದುಕನ್ನ ಕಟ್ಕೊಳ್ತಾ ಇರುವಂತ ಈ ಅಜ್ಜಿಯ ಮೇಲೆ ದರ್ಪ ಮೆರೆಯುತ್ತಿರುವಂತ ಈ ಬಿ ಟಿ ಎಲ್ ಅಧಿಕಾರಿಗಳನ್ನ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ರೌಂಡ್ ಮಾಡಿದ್ದನ್ನೇ ತೋರಿಸಲಾಗ್ತಾ ಇದೆ ನೋಡಿ. ಇವರೇ ಈ ದರ್ಪದ ಅಧಿಕಾರಿಗಳು ಮತ್ತೆ ದರ್ಪದ ಸಿಬ್ಬಂದಿ. ಇವರ ದುರಹಂಕಾರ ಎಲ್ಲೆ ಮೀರಿದೆ. ತಿನ್ನುವ ಅನ್ನವನ್ನ ರೋಡ್ಗೆ ಎಸೆಯೋದಕ್ಕೆ ಬಂದಿದ್ದಂತವರ ದುರಹಂಕಾರ. ಇದಕ್ಕೆ ಸ್ಥಳೀಯರೆಲ್ಲರೂ ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು ಮತ್ತು ಜಮೀನಿನ ಮಾಲೀಕರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿ ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡಿದ್ದು ಹೀಗೆ.
ಏಕೈಕಿ ದೌರ್ಜನ್ಯವಾಗಿ ನನ್ನ ಹೋಟ್ಲು ನಡೀತಾ ಇತ್ತು ಡೈಲಿ. ಊಟ ಇನ್ಫಾರ್ಮೇಷನ್ ಮಾಡಿಲ್ಲ, ನಮ್ಗೊಂದು ಲೇಸನ್ ಏನೂ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ. ಮಾಡಿ ಇವರು ಏಕೈಕಿ ಬಂದು ನನ್ನ ಬೋರ್ಡು, ನಮ್ಮ ತಾಯಿ ಅಲ್ಲೇ ಇದ್ದಾರೆ. ಟೈಮ್ ಕೇಳಿದ್ದಾರೆ, ಐದು ನಿಮಿಷ ಹತ್ತು ನಿಮಿಷ ಟೈಮ್ ಕೇಳಿದ್ದಾರೆ, ಟೈಮ್ ಕೊಟ್ಟಿಲ್ಲ ಅವರು ನಮಗೆ. ದೌರ್ಜನ್ಯ ಮಾಡಿ ದೌರ್ಜನ್ಯ ಎಲ್ಲ ಇಳಿಸಿ ಈ ಥರ ಮಾಡಿದರೆ ಊಟ ಏನು ಮಾಡಬೇಕು? ಅದನ್ನು ನಾನು ರೋಡಲ್ಲಿ ಅನ್ನದಾನ ಮಾಡ್ತಾಯಿದ್ದೀನಿ ಈಗ. ಇಷ್ಟೇ ಹೇಳ್ಕೊಳ್ಳಿ ಸರ್.
ಯಾರು ಸರ್ ಇದಕ್ಕೆ ಜವಾಬ್ದಾರಿ? ಇವರು ಪಾಪ ಊಟ ಅಡಿಗೆ ಹತ್ತು ಸಾವಿರ ಮಾಡ್ಕೊಂಡು ಹತ್ತು ಸಾವಿರ ಊಟ ಹಂಗೆ ಐತೆ, ರೋಡಲ್ಲಿ ಪ್ರತಿಭಟನೆ ಮಾಡ್ಬೇಕೀಗ.
ಇಪ್ಪತ್ತೈದು ಜನ ಬಂದಿದೆ ಸರ್.
ಅವರೊಂದು ಎಷ್ಟು ಜನ ಬಂದಿದ್ರು ಅವಾಗ್ಲೇ?
ಇಪ್ಪತ್ತು ಇಪ್ಪತ್ತೈದು ಜನ ಇದ್ರು ಸರ್. ನಮಗೆ
ಒಳ್ಳೆ ರೌಡಿಸಮ್ ತರ ಮಾತಾಡ್ಕೊಂಡು ಹೋಗೋರೆ.
ಮಾತಾಡ್ಕೊಂಡು ಹೇಳ ಬೀಳಿಸದೆ ಟೈಮ್ ಕೊಟ್ಟಿಲ್ಲ ಸರ್ ನಮಗೆ.
ನಾವ್ ಹೇಳ್ತಾ ಇದೀವಿ, ಇರಪ್ಪ ನಾವು ತೆಗಿತೀನಿ, ನಾ ತೆಗಿತೀನಿ, ನಾ ತೆಗಿಸ್ತೀನಿ ಇರಪ್ಪ ಅಂತ ಹೇಳ್ತಾ ಇದೀನಿ. ಏಕಾಏಕಿ ಬಂದು ಜೆ ಸಿ ಬಿಯಲ್ಲಿ
ನೋಡಿ, ಹೇಳ ಹೇಳ ಅವ್ರು ಹೇಳ
ಇವ್ರ ತಾಯಿ ಇಲ್ಲಿ ನಿಂತಿದ್ದಾರೆ. ತಾಯಿ ಒಳಗಡೆ ಓಡೋಗ್ಬಿಟ್ರೆ, ಜಸ್ಟ್ ಮಿಸ್ ಆಗಿದೆ ತಾಯಿಗೆ, ತಲೆ ಮೇಲೆ ನೇಟು ಅದ್ರ ಮೇಲೆ ಇರೋದು. ಹಾ, ಅವ್ರು ಜೆ ಸಿ ಬಿಯಲ್ಲಿ ಎಳ್ದಿರೋದು.
ಅದು ಕಿತ್ತಾಕಿದ್ದಾರೆ ಸುಮ್ಮನೆ. ಅದು ಬರೀ ಗೋಡೆ ಗಂಟ ಕಿತ್ತಾಕಿ ಕಿತ್ತಾಕಿದ್ದಾರೆ. ಅದು ಹೇಗೆ ಮಾಡಿದ್ದಾರೆ ಸರ್? ಎಲ್ಲ ಇಲ್ಲೇ ಇದ್ದಾರೆ ಸರ್ ಅವರು.
ಎಲ್ಲರೂ ಇಲ್ಲೇ ಇದ್ರು, ಜೆ ಸಿ ಬಿ ಅಲ್ಲಿ ಬಂದು ಎಳ್ದಿದ್ದಾರೆ. ಮೆಡಿಕಲ್ ಬೋರ್ಡು ತೆಗ್ದು ಬಿಸಾಕಿದ್ದಾರೆ.
ಸರಿನಾ? ಇದ್ ಮಾಡಿಲ್ಲ, ನಿಮ್ಮಂತ ಅಷ್ಟೇ ಹಾಳ್ ಮಾಡಕ್ ಇರ್ತೀರಾ, ಸರಿನಾ?
ಆಗೋಯ್ತೆ.
ಸರ್ ಇಲ್ಲಿ ತೆಗಿರಿ ಸರ್, ಪಬ್ಲಿಕ್ ಕುಡಿದ್ಬಿಟ್ಟು ನಮ್ಮನ್ನ ಹಿಂಸೆ ಮಾಡ್ತಾ ಇದ್ದಾರೆ ನೋಡಿ.
ಒಬ್ರು ಹಿಂಸೆ ಇಲ್ಲ, ಯಾರು ಮಾಡ್ತಾ ಇಲ್ಲ.
ಯಾರು ಮಾಡ್ತಾವ್ರೆ?
ಅವ್ನು ಕೊಡ್ದವನೇ ಇಲ್ಲ ಕೇಳಿ ಸ್ವಾಮಿ ನೀನು.
ಮಾಡಿ ಮೀಡಿಯಾ
ಅವ್ನು ಕೇಳ್ಸ್ವಾಮಿ ನೀನು. ಹುಡುಗರು ನಾಳೆ ಬರ್ತಾನೆ ಹೇಳ್ಬಿಟ್ಟು ಹೋದ್ರೆ ಮತ್ತೆ ಹೇಳಿದ್ರೆ ಕೇಳ್ತಾ ಇಲ್ಲ, ಬಂದು ಈ ಥರ ಮಾಡ್ಬಿಟ್ಟು.
ದೌರ್ಜನ್ಯ ಮಾಡ್ಬೇಕು.
ಓಟಿ ಡ್ಯಾಮೇಜ್ ಓಟಿ ಡ್ಯಾಮೇಜ್ ಮಾಡೋರೆ, ಓಟಿ ಡ್ಯಾಮೇಜ್ ಮಾಡೋರೆ.
ಅಣ್ಣ, ಏನ್
ಯಾರಿಗೆ ಹೇಳಿದಾರೆ? ಇನ್ಫಾರ್ಮೇಶನ್ ಮಾಡಿಲ್ಲ.
ಆದ್ರೆ ಬಿ ಟಿ ಎಲ್ ಎಲ್ಲ ಅಧಿಕಾರಿಗಳ ದರ್ಪ ದುರಹಂಕಾರ ಎಲ್ಲೇ ಮೀರಿತ್ತು. ಇದಕ್ಕೆ ಇವರ ವರ್ತನೆಯೇ ಸಾಕ್ಷಿಯಾಗಿತ್ತು. ಇದರ ಬಗ್ಗೆ ಬೀದಿಗೆ ಬಿದ್ದಂತ ಆ ಗೌಡ್ರ ಹೋಟೆಲ್ ಮಾಲೀಕ ತನ್ನ ಅಳಲನ್ನ ತೋಡಿಕೊಂಡಿದ್ದು ಹೀಗೆ.
ಎಲ್ಲ ಹೋಗಿದ್ದೆ ನಾನು. ಬರೋದ್ರ ಒಳಗಡೆ ನಮ್ಮ ತಾಯಿ ನಮ್ಮ ನಮ್ಮ ತಾಯಿನೆಲ್ಲ ಮೇಂಟೆನ್ಸ್ ಹೋಟ್ಲು ಮಾಡೋದು. ನಾನೇನು ಹೇಳಿದೆ, ಬರ್ತೀನಮ್ಮ ಅಂತ ಹೇಳೋದಕ್ಕೆ ಅವ್ರು ಏನಂದ್ರು, ಆಯ್ತಪ್ಪ ಬಾ ಅಂತಂದ್ರು. ಬರೋದಕ್ಕೆ ಬರೋದಕ್ಕೆ ದೌರ್ಜನ್ಯ ಮಾಡಿ ನನ್ನ ಹೋಟ್ಲು ಬೋರ್ಡು. ನಮ್ಮ ತಾಯಿ ಹೇಳ್ತಾರೆ ಐದು ನಿಮಿಷ ವೆಯ್ಟ್ ಮಾಡಿ ಬರ್ತಾರೆ, ನಾವು ಬಿಸ್ತೀವಿ ಅನ್ನೋದು ಕೇಳಿದೆ. ಅವ್ರು ದೌರ್ಜನ್ಯವಾಗಿ ಎಲ್ಲ ಬೋರ್ಡೆಲ್ಲ ಹೊಡೆದಾಕಿ ಹೋಟ್ಲು ಡ್ಯಾಮೇಜ್ ಮಾಡಿ ಊಟ ಎಲ್ಲ ಲಾಸ್ ಮಾಡಿ ನನ್ನ ಫುಲ್ ಸರ್ವನಾಶ ಮಾಡಿದ್ದಾರೆ ಅವರು.
ಈ ಶೆಡ್ಯೂಲ್ ಹೇಳು ಈ ಪ್ರಕಾಶ
ಇದಕ್ಕೆ ನನಗೆ ಏನು ಮಾಡಿದ್ದಾರೆ, ನಾನು ಇದಕ್ಕೆ ಬಾಡಿಗೆ ಕಟ್ತಾ ಇದ್ದೀನಿ, ಇದಕ್ಕೂ ಹಾಕ್ತಿದ್ದೇನೆ, ನಾನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನಾನು ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ಬಾಡಿಗೆ ಕಟ್ಕೊಂಡು ಹೋಗಿದ್ದೀನಿ. ಮಾಡಿ ಕಟ್ತೀನಿ ಸರ್. ಇವತ್ತು ಬುಕ್ಕು ಫೈನಾನ್ಸ್ ಬುಕ್ಕು ಮೂರವೇ ನಾನು ಕಟ್ತಾ ಇದ್ದೀನಿ. ನಾನು ಬದುಕಬೇಕು ಇವತ್ತು ಗೌಡ್ರ ಅಂದರೆ ಶಾಲೆ ಸೇರ್ಬೇಕು ಅಂತ ಸಾಲ ಮಾಡಿ ಒಳ್ಳೆ ಸ್ಟ್ಯಾಂಡಾಗಿ ತೋರಿಸ್ತೀನಿ ಜನಗಳಿಗೆ.
ಈ ಹೋಟೆಲ್ನ ಮಾಲೀಕರಾದಂಥ ಆ ತಾಯಿ ಮತ್ತು ಮಗಳು ಹಾಗೆಯೇ ಮಗ ಎಲ್ಲರೂ ಕೂಡ ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ರು.
ಈಗ ಬೀದಿ ಬದಿ ವ್ಯಾಪಾರಿಗಳು ಏಕಾಏಕಿ ಹಿಂಗೆ ಖಾಲಿ ಮಾಡಿದ್ರೆ ಎಲ್ಲೋಗೋದವ್ರು ಅಂತ.
ಹೊಡೆದ್ಬಿಟ್ರೆ ಹೆಂಗ್ ಮಾಡೋದು?
ಬಡವ್ರ ಮೇಲೆ ಹೆಂಗ್ ಸರ್ ಅನ್ಯಾಯ ತೋರ್ಸ್ಬೇಕು? ಶ್ರೀಮಂತರ ಮೇಲೆ ತೋರ್ಸಕ್ಕಿಲ್ಲ, ತೋರ್ಸಿದ್ರೆ ನಮ್ಮಂತೆ ಬಡವ್ರ ಮೇಲೆ ಹೆಂಗ್ ತೋರ್ಸ್ಬೇಕು ಇವರು? ಅವ್ರ ಹೊಟ್ಟೆಗೆ ಅನ್ನ ತಿಂತಾರ, ಬೇರೆ ಏನೋ ತಿಂತಾರ? ಗೌರ್ಮೆಂಟ್ ಅವ್ರ ಅವ್ರ ಅಪ್ಪಂದಷ್ಟೇ, ಬಡವ್ರ ಮೇಲೆಲ್ಲ. ಬಡವರಿಂದಲೇ ಗೌರ್ಮೆಂಟ್ ಆಗಿರೋದು. ಇದನ್ನ ಯಾರು ಸರ್ ಅನ್ಯಾಯ ಕೊಡಿಸ್ತಾರೆ ನಮ್ಗೆ? ಯಾರ ಕೈಲಾಗತ್ತೆ ಹೇಳಿ?
ನೋಡಿ ನೋಡಿ
ಅದೆಲ್ಲ ಬಿಟ್ಬಿಟ್ಟಿದ್ದಾರೆ. ನೋಟಿಸ್ ಒಂದು ದಿನ ನೋಟಿಸ್ ಕೊಡ್ಸಿಲ್ಲ ನಮ್ಗೆ. ನೋಟಿಸ್ ಕೊಟ್ಟು ನಾವು ತಿಂದ ಟೈಮ್ ತರ ನಾವು ಕ್ಲೋಸ್ ಮಾಡ್ತೀವಿ ತಾನೆ. ಏಕೆ ಮತ್ತೆ ದೌರ್ಜನ್ಯ ಮಾಡ್ಕೊಂಡು ಹೋಗ್ಬಿಟ್ರೆ ಈಗ ಅನ್ಯಾಯ ಕಟ್ಕೊಡ್ತಾರ ಅವರು.
ಹಾಗೆಯೇ ಇಲ್ಲಿದ್ದಂಥ ಫುಡ್ ಡೆಲಿವರಿ ಅವರು ಕೂಡ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಇನ್ಫಾರ್ಮೇಶನ್ ಒಂದು ನೋಟಿಸ್ ಅನ್ನ ಕೊಡಬೇಕಾಗಿತ್ತು, ಅಟ್ಲೀಸ್ಟ್ ಇನ್ಫಾರ್ಮ್ ಅನ್ನ ಮಾಡಬೇಕಾಗಿತ್ತು. ಮಾಡಿದ್ರೆ ನಾವು ತೆಗಿಸ್ತಾ ಇದ್ವಿ. ಅದನ್ನ ಏಕಾಏಕಿ ಜೆ ಸಿ ಬಿ ತಗೊಂಬಂದು ಏಕಾಏಕಿ ದಾಳಿ ಮಾಡ್ಬಿಟ್ರೆ ಹೆಂಗ್ ಸರ್ ಇದು? ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಯಾವ ನೋಟಿಸು ಕೊಟ್ಟಿಲ್ಲ, ಯಾವ ಇದು ಕೊಟ್ಟಿಲ್ಲ. ಏಕಾಏಕಿ ಜೆ ಸಿ ಬಿ ಬಂದು ನೋಡಿ ಇದನ್ನ ಎಷ್ಟು ಜನ ಬಂದಿದ್ರು ಸರ್? ಸುಮಾರು ಒಂದು ಇಪ್ಪತ್ತೈದು ಜನ ಬಂದಿದ್ರು.
ಇಪ್ಪತ್ತೈದು ಜನ ಇಪ್ಪತ್ತೈದು ಜನ ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಬರ್ತಾರೆ ಅನ್ನೋದು ಕೇಳ್ತಾ ಇಲ್ಲ ಅವರು. ದೌರ್ಜನ್ಯ ಬಗ್ಗೆ ಜೆ ಸಿ ಬಿನ ಹಾಕಿದ್ದಾರೆ. ನಮ್ಮ ತಾಯಿಯಲ್ಲಿ ಭಟ್ರು ಇಲ್ಲಿ ಅಲ್ಲೇ ಇದ್ದಾರೆ, ಅಲ್ಲಿ ತಲೆ ಮೇಲೆ ಬೀಳೋದವರು ಬಚಾವಾಗಿದ್ದಾರೆ. ಇದಕ್ಕೆ ಕಾರಣ ನಮಗೆ ಏನಿದೆ ಸಹಾಯ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. ಇಷ್ಟು ರಿಕ್ವೆಸ್ಟ್ ಕೇಳಿದ್ದೀನಿ. ಇಲ್ಲ ನಾನು ದೌರ್ಜನ್ಯಕ್ಕೆ ರೋಡ್ ತಡೆ ಮಾಡ್ತೀನಿ ಸರ್. ಪರಿಹಾರ ಕೊಡಲೇಬೇಕು. ನಮ್ಮ ತಪ್ಪಿದ್ರೆ ಹೇಳಿ ನೋಡಿ.
ಎಷ್ಟು ವರ್ಷದಿಂದ ಅಂಗಡಿ ಹಾಕಿದ್ದೀರಾ ನೀವು ಇಲ್ಲಿ?
ಹತ್ತು ವರ್ಷ ಹನ್ನೆರಡು ವರ್ಷ ಸರ್.
ಇವರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಎಲ್ಲ ಬೀದಿ ಬದಿ ವ್ಯಾಪಾರಿಗಳು ಸುಮಾರು ಹೋಟೆಲ್ಸ್ ಅವರೆಲ್ಲ ಅಡ್ವಾನ್ಸ್ ಎಲ್ಲ ಕೊಟ್ಟು ಅವರು ಏನೋ ಅವ್ರ ಜೀವನ ರೂಪಿಸ್ಕೊತಾ ಇರ್ತಾರೆ. ದಯವಿಟ್ಟು ಅವ್ರಿಗೆಲ್ಲ ಒಂದು ನೋಟಿಸ್ ಎಲ್ಲ ಕೊಟ್ಟರೆ ಅವರು ಅಡ್ವಾನ್ಸ್ ರಿಕವರ್ ಮಾಡ್ಕೊಳ್ಳೋದು ಇನ್ನೊಂದು ಮಾಡ್ಬೋದು. ಏಕಾಏಕಿ ಈ ಥರ ಹೊಡೆದ್ರೆ ಅವ್ರು ಎಲ್ಲಿಗೆ ಹೋಗೋದು, ಅವ್ರ ದುಡ್ಡು ಯಾರು ಪೇ ಮಾಡ್ತಾರೆ, ಅವ್ರ ಜೀವನ ಹೇಗಿರುತ್ತೆ? ದಯವಿಟ್ಟು ಇದನ್ನ ಸ್ವಲ್ಪ ಮನ ಮನಗೊಂಡು ದಯವಿಟ್ಟು ಇದಕ್ಕೆ ನ್ಯಾಯ ಕೊಟ್ಟು ಸಮಯಾವಕಾಶ ಕೊಟ್ಟು ಆಮೇಲೆ ಇದನ್ನ ಕಾರ್ಯ ಮುಂದುವರಿಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಒಂದಿಷ್ಟು ಮಾನವೀಯತೆಯನ್ನಾದ್ರೂ ತೋರಿಸಿ ಅವರು ಅಡಿಗೆ ಮಾಡಿದಂತ ಅಡಿಗೆಯನ್ನ ಮಾರಾಟ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಡ್ಬೋದಾಗಿತ್ತು. ಅದರಲ್ಲಿ ಆ ಶೆಡ್ ಅನ್ನ ಕಿತ್ತೆಸೆದು ಅಕ್ಷರಶಃ ಈ ಒಂದು ವೆಂಕಟೇಶ್ವರ ಥಿಯೇಟರ್ಗೆ ಹೊಂದಿಕೊಂಡಂತ ಗೌಡ್ರ ಮಿಲಿಟರಿ ಹೋಟೆಲ್ ಅನ್ನ ಬೀದಿಗೆ ಹಾಕಿದ್ದು ಈ ಒಂದು ಬಿ ಟಿ ಎಲ್ ಅಧಿಕಾರಿಗಳ ದರ್ಪ, ದೌರ್ಜನ್ಯ, ದುರಹಂಕಾರಕ್ಕೆ ಸಾಕ್ಷಿಯಾಗಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.